ವೀಕ್ಷಕರೇ ನಮಸ್ತೆ. ನಾನೀಗ ಇರುವಂಥದ್ದು sullia ತಾಲೂಕು ಮತ್ತು ಕಡಬ ತಾಲೂಕನ್ನು ಸಂಪರ್ಕಿಸುವ Paloli ಸೇತುವೆ ಮೇಲೆ. ಈ ಪಾಲೋಳಿಯಲ್ಲಿ ಒಂದು ಸುಸಜ್ಜಿತ ಸೇತುವೆ ನಿರ್ಮಾಣಗೊಂಡು ಅಂತಿಮ ಹಂತದಲ್ಲಿದೆ. ಮಳೆಗಾಲ ಆರಂಭಗೊಂಡಿದೆ, ಇದೀಗ ಮಳೆ ಸುರಿತಾ ಇದೆ. ಆದರೆ ಪ್ರತಿ ವರ್ಷ ಮಳೆಗಾಲದ ಸಂದರ್ಭದಲ್ಲಿ ಇಲ್ಲಿ ಸೇತುವೆ ಇಲ್ಲದೆ ಈ ಭಾಗದ ಜನ ಕಡಬವನ್ನು ಸಂಪರ್ಕ ಮಾಡಲಿಕ್ಕೆ ಬಹಳ ಸಂಕಷ್ಟ ಪಡಬೇಕಾಗಿತ್ತು. ಹತ್ತು ಕಿಲೋಮೀಟರ್ ಸುತ್ತಿ ಬಳಸಿ ಎಡಮಂಗಲ ಮೂಲಕ ಕಡಬಕ್ಕೆ ಹೋಗಬೇಕಿತ್ತು. ಆದರೆ ಈಗ ಈ ಒಂದು Paloli ಸೇತುವೆ ಆಗ್ತಾ ಇರೋದ್ರಿಂದ ಈ ಭಾಗದ ಜನ ನಿಟ್ಟುಸಿರು ಬಿಡ್ತಾ ಇದ್ದಾರೆ. ತಾಲೂಕು ಕೇಂದ್ರವಾಗಿರುವಂಥ ಕಡಬಕ್ಕೆ ಹೋಗಲು ಸುಲಭ ದಾರಿ, ಹತ್ತಿರದ ದಾರಿ ಇದಾಗಿದೆ. ಕುಮಾರಧಾರ ನದಿಗೆ ಪಿಜಕ್ಕಳದ Paloli ಎಂಬಲ್ಲಿ ಸರ್ವಋತು ಸೇತುವೆ ನಿರ್ಮಾಣವಾಗಬೇಕೆಂಬ ಜನರ ಕನಸು ನನಸಾಗಿದೆ. ಸಣ್ಣಪುಟ್ಟ ಕಾಮಗಾರಿಯನ್ನು ಹೊರತುಪಡಿಸಿ ಬಹುತೇಕ ಎಲ್ಲ ಕಾಮಗಾರಿಗಳು ಸಂಪೂರ್ಣಗೊಂಡು ಲೋಕಾರ್ಪಣೆಗೆ ಸಿದ್ಧಗೊಂಡಿದೆ. ಕಡಬ ಹಾಗೂ ಎಡಮಂಗಲ ಗ್ರಾಮಗಳನ್ನು ಬೆಸೆಯುವ ಈ ಸೇತುವೆ ಕಾಮಗಾರಿಯು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ನಲ್ಲಿ ಪ್ರಾರಂಭಗೊಂಡಿತ್ತು. ಕಳೆದ ವರ್ಷ ಮಳೆಗಾಲದ ಕಾರಣದಿಂದ ಕೆಲವು ತಿಂಗಳು ಕಾಮಗಾರಿ ನಿಲ್ಲಿಸಲಾಗಿತ್ತು. ಬಳಿಕ ಸೇತುವೆ ನಿರ್ಮಾಣ ಕಾಮಗಾರಿ ಸಮರೋಪಾದಿಯಲ್ಲಿ ನಡೆದು ಒಂದೂವರೆ ವರ್ಷದೊಳಗೆ ಬಹುತೇಕ ಪೂರ್ಣಗೊಂಡಿದೆ. ಬಣ್ಣ ಬಳಿಯುವುದು ಹಾಗೂ ಸೇತುವೆ ಮೇಲೆ ಸೋಲಾರ್ ದೀಪಗಳ ಅಳವಡಿಕೆ ಕಾರ್ಯವೂ ಪೂರ್ಣಗೊಂಡಿದೆ. ವೀಕ್ಷಕರೇ, ಸ್ಥಳೀಯರು ಕೂಡ ನಮ್ಮೊಂದಿಗಿದ್ದಾರೆ. ಅವರು ಏನು ಹೇಳ್ತಾರೆ ಕೆಲವು. ಅಣ್ಣ, ನಿಮ್ಮ ಹೆಸರು?
ಪಿ ಕೊರಗಪ್ಪ ಗೌಡ, ಪಿಜಕ್ಕಳ.
ಮನೆ ಇಲ್ಲಿಯಾ? ಹಾಂ, ಈ ಪ್ರತಿ ವರ್ಷ ಈ ಕಡಬಕ್ಕೆ ಹೋಗ್ತಿದ್ರೆ ನಿಮಗೂ ಅಥವಾ ಈ ಕಡೆ ಬರ್ತಿದ್ರೆ ಸಮಸ್ಯೆ ಆಗ್ತಿತ್ತಲ್ಲ?
ಈ ಕಡೆ ಎಲ್ಲರಿಗೂ ಸಮಸ್ಯೆ ಅಂದರೆ ಮುಂದೆ ಇಲ್ಲಿ ತಾತ್ಕಾಲಿಕವಾಗಿ ಒಂದು ಮಣ್ಣಾಕಿ ಊರಿನವರೆಲ್ಲ ಸೇರಿ ಒಂದು ಮುಳುಗು ಸೇತುವೆ, ಬೇಸಿಗೆಯಲ್ಲಿ ಹೋಗಲಿ.
ಹಾಂ, ಹ್ಞೂ ಹಾಂ, ಹೌದು, ಮರಳಿನ ಚೀಲವನ್ನು ಇಟ್ಟು ಮಾಡ್ತಾ ಇದ್ರು.
ಹಾಂ ಹಾಂ ಹೌದು.
ಹಾಂ,
ಕ್ರಮೇಣ ಈಗ ಎಲ್ಲ ಅಧಿಕಾರಿಗಳು, ಶಾಸಕ ವರ್ಗದವರೆಲ್ಲ ಸೇರಿ ಇಲ್ಲಿ ಒಂದು ಸಖ್ಯದ ಆಗುವಂಥ ಒಂದು ಯೋಚನೆಯಲ್ಲಿ ಮಾಡಿದ್ದಾರೆ.
ಹ್ಞೂ
ಆ ಊರಿನವರಿಗೆ ಇಲ್ಲಿಯವರಿಗೆಲ್ಲ ಭಾರಿ ಪ್ರಯೋಜನ ಆಗಿದೆ. ಅಂದರೆ ಇಲ್ಲಿ ಕಡಬದಿಂದ ದೋಳ್ಪಾಡಿ, ಕಾನೀರು, ತಾರ್ವಕ ಇಲ್ಲಿ ಹೋಗುವವರಿಗೆ ಒಂದು ಸುತ್ತಾಗಿ ಎಂಟು ಕಿಲೋಮೀಟ್ರ್ ಕಡಬದಿಂದ ಎಡಮಂಗಲಕ್ಕಾಗೆಲ್ಲ ಹೋಗಬೇಕು. ಹಾಗೆ ಇಲ್ಲಿಂದ ಕಡಬದಿಂದ ನಿಂತಿಗಳಾಗಿ sullia, ಮಡಿಕೇರಿ ಆ ಕಡೆ ಹೋಗುವವರಿಗೂ ಇದು ನೇರ ದಾರಿ, ಅಂದರೆ ಸುಮಾರು ಹತ್ತಿರ ಆಗ್ತದೆ.
ಮಾಜಿ ಸಚಿವ ಎಸ್ ಅಂಗಾರ ಅವರು ಲೋಕೋಪಯೋಗಿ ಇಲಾಖೆ ಮುಖಾಂತರ Paloli ಸೇತುವೆ ನಿರ್ಮಾಣಕ್ಕೆ ಹತ್ತೊಂಬತ್ತು ಪಾಯಿಂಟ್ ಆರು ಎಂಟು ಕೋಟಿ ರೂಪಾಯಿ ಅನುದಾನ ಮಂಜೂರುಗೊಳಿಸಿ ಕಾಮಗಾರಿಗೆ ಶಿಲಾನ್ಯಾಸ ನೆರವೇರಿಸಿದ್ದರು. ನೂರ ಎಪ್ಪತ್ತೈದು ಮೀಟರ್ ಉದ್ದದ ಈ ಸೇತುವೆ ಹನ್ನೆರಡು ಮೀಟರ್ ಅಗಲದಲ್ಲಿ ಒಂದು ಬದಿಯಲ್ಲಿ ಫುಟ್ಪಾತ್ ಸೇರಿದಂತೆ ನಿರ್ಮಾಣವಾಗಿದೆ. ಸೇತುವೆಯ ಎಡಮಂಗಲ ಭಾಗದಲ್ಲಿನ ಆರುನೂರ ಎಪ್ಪತ್ತೈದು ಮೀಟರ್ ಸಂಪರ್ಕದ ಕಚ್ಚಾ ರಸ್ತೆಯನ್ನು ಈ ಹಿಂದೆಯೇ ಕಾಂಕ್ರೀಟ್ ರಸ್ತೆಯಾಗಿ ಅಭಿವೃದ್ಧಿಪಡಿಸಲಾಗಿತ್ತು. ಇನ್ನುಳಿದ ಸಂಪರ್ಕ ರಸ್ತೆ ನೂರು ಐವತ್ತು ಮೀಟರ್ ರಸ್ತೆಯನ್ನು ಕಾಂಕ್ರೀಟ್ ಹಾಸಿ ಪೂರ್ಣಗೊಳಿಸಲಾಗಿದೆ. ಪಿಜಕ್ಕಳ ಭಾಗದ ಸಂಪರ್ಕ ರಸ್ತೆ ನೂರು ಮೀಟರ್ನನ್ನು ಕಾಂಕ್ರೀಟ್ ಹಾಸಿ ಅಭಿವೃದ್ಧಿಪಡಿಸುವ ಕೆಲಸ ನಡೆಯುತ್ತಿದೆ. sullia ಶಾಸಕಿ ಭಾಗೀರಥಿ ಮುರುಳ್ಯ ಅವರು ಕಾಮಗಾರಿ ಸ್ಥಳವನ್ನು ಪರಿಶೀಲಿಸಿದ್ದಾರೆ. ನಮ್ಮೊಂದಿಗೆ ಈ ಭಾಗದ ಇನ್ನೋರ್ವ ಸ್ಥಳೀಯರಿದ್ದಾರೆ. ನಿಮ್ಮ ಹೆಸರು?
ಬೇಬಿಚನ್.
ಹಾಂ, ಹೇಗೆ ನಿಮಗೆ ಈ ಸೇತುವೆ ಆಗಿರೋದ್ರಿಂದ ಯಾವ ರೀತಿ ಉಪಕಾರ ಆಗ್ತಾ ಇದೆ?
ಭಾರಿ ಉಪಕಾರ ಆಗಿತ್ತು.
ಹ್ಮ್
Kadaba ಕಡಬಕ್ಕೆ പോകാൻ മുമ്പേ പതിമൂന്ന് കിലോമീറ്റർ ഉണ്ടായിരുന്നു.
ಹಾಂ ಹಾಂ
ഇപ്പം മൂന്നര കിലോമീറ്ററിൽ കടവയ്ക്ക് പോകാനാവുന്നു.
ಹ್ಞೂ ಹೌದು, ಪ್ರತಿ ವರ್ಷ ತುಂಬ ಕಷ್ಟಪಡ್ತಾ ಇದ್ರಿ ಅಲ್ಲ?
അത്ര ഉപകാരമാക്കി.
ತುಂಬ ವರ್ಷದಿಂದ.
ആ അതെ അതെ, കുറേ മൂവ മുപ്പത് വർഷമായിട്ട് മൂപ്പത് വർഷമായി.
ನೀವೆಷ್ಟು ವರ್ಷ ಆಯ್ತು ಇಲ್ಲಿ ಬಂದು? ಮೂವತ್ತು ವರ್ಷ. ಹ್ಞೂ. ದಾನಿಗಳ ಆರ್ಥಿಕ ನೆರವಿನಿಂದ ಎಡಮಂಗಲ ಹಾಗೂ ಪಿಜಕ್ಕಳ ಪರಿಸರದ ಜನರ ಶ್ರಮದಾನದ ಫಲವಾಗಿ ಕಳೆದ ಕೆಲವು ವರ್ಷಗಳಿಂದ ಊರವರೇ ಸೇರಿಕೊಂಡು ಶ್ರಮದಾನದ ಮೂಲಕ ಇಲ್ಲಿ ತಾತ್ಕಾಲಿಕ ನೆಲೆಯ ಸೇತುವೆ ನಿರ್ಮಾಣ ಮಾಡಿ ಬೇಸಿಗೆಯಲ್ಲಿ ವಾಹನ ಸಂಚರಿಸಲು ಅವಕಾಶ ಮಾಡಿಕೊಟ್ಟಿದ್ದರು. ನೂತನ ಕಡಬ ತಾಲೂಕಿಗೆ ಎಡಮಂಗಲ, ಎಣ್ಮೂರು, ದೋಲ್ಪಾಡಿ, ಚಾರ್ವಾಕ ಹಾಗೂ ಕಣಿಯೂರು ಗ್ರಾಮಗಳು ಸೇರ್ಪಡೆಯಾಗಿದ್ದು, ತಾಲೂಕು ಕೇಂದ್ರ ಕಡಬವನ್ನು ಸಂಪರ್ಕಿಸಲು Paloli ಮಾರ್ಗ ಅತ್ಯಂತ ಹತ್ತಿರದ ದಾರಿಯಾಗಿದೆ. ಯಾವುದೇ ಸೇತುವೆಗಳು ಎರಡು ಊರುಗಳನ್ನು ಜೋಡಿಸ್ತದೆ, ಆ ಮೂಲಕ ಸಂಪರ್ಕ ಕ್ರಾಂತಿ ಆಗ್ತದೆ, ಊರುಗಳು ಬೆಳೆಯುತ್ತದೆ, ಜನಗಳು ಕೂಡ ಪ್ರಯೋಜನ ಪಡೆಯುತ್ತಾರೆ. ಹಾಗಾಗಿ ಈ ಪಾಲೋಳಿಯಲ್ಲಿ ಈ ರಚಿತಗೊಂಡಿರುವಂತಹ ಈ ಸೇತುವೆ ಕಾರಣದಿಂದ sullia ಮತ್ತು ಕಡಬ ತಾಲೂಕಿನವರಿಗೆ ಮಾತ್ರ ಅಲ್ಲ, ಈ ಭಾಗದ ಊರಿನವರಿಗೆ ತುಂಬ ಪ್ರಯೋಜನಕಾರಿಯಾಗಿದೆ. ಆದಷ್ಟು ಶೀಘ್ರವಾಗಿ ಇದು ಉದ್ಘಾಟನೆಯಾಗಿ ಲೋಕಾರ್ಪಣೆಗೊಂಡು ಇನ್ನಷ್ಟು ಈ ಭಾಗದ ಜನರಿಗೆ ಉಪಕಾರ ಆಗಲಿ ಎನ್ನುವುದು ಎಲ್ಲರ ಆಶಯ. Camera person Yathish Kadra, reporter Ishwara Varanasi ಜೊತೆ ದುರ್ಗಾಕುಮಾರ್ ನಾಯಕರೇ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.